ಏಯ್ ಜೋಡ್ ಜೋಡ್ಸ್ರ ಪಟಾಪಟ್ ನಿಂತು ಯಾಕಲ್ಲ ಹಿಂಗೆ ನಿಂತಿರ್ಲಿ? ಆಯ್ತಾ ವೆಂಕಟೇಶ, ಎಲ್ಲ ತೆಗೆದ್ರಾ ತೆಗೆದ್ರಾ?
ಸರ್ ಹಲೋ ಸರ್, ನಮಸ್ಕಾರ.
ಹಾಂ. ಓ ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ ಬನ್ನಿ ಮೇಡಮ್.
ಹೇಳಿ ಸರ್.
ಎಲ್ಲ ವೀಡಿಯೋ ನಮ್ಮ ಹುಡುಗರೆಲ್ಲ ರೆಡಿ ಮಾಡ್ತಾಯಿದ್ರು ಐಟಮ್ಗಳು, ಅದಕ್ಕೆ ಹಾಗೆ ಸೆಟ್.
ಎಸ್, ಬ್ಯುಸಿಯಾಗಿ ನಡೀತಾ ಇದೆ.
ಹಾಂ ಮೇಡಮ್, ಯಾಕಂದರೆ ಈಗ ಬರ್ತಾ ಈಗೆಲ್ಲ ಸ್ವಲ್ಪ ಕಸ್ಟಮರ್ಸ್ಗಳಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಗಳು ಕೊಡಬೇಕಲ್ಲ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದೀವಿ.
ಹೌದು.
ಬನ್ನಿ, ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ನ ಬಂದು ಕಂಚಿಕು ಕಿರ್ ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಾಜ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ನಿಮಗೆ ರೋಡ್ ಉದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ ರಜತ ಕಾಮರ್ಸ್ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಮೇಡಮ್. ಇವತ್ತಿನ ವಿಡಿಯೋದಲ್ಲಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಗಳು ತೋರ್ಸೋಣ. ನಮ್ಮಲ್ಲಿ ನಿಮಗೆ ಮೇಡಮ್ ಅಂದ್ರೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಟೂ ಫಿಫ್ಟಿ ರೇಂಜಲ್ಲಿ ಬರ್ತಕ್ಕಂಥ ಲೆನಿನ್ ಕಾಟನ್ ಸಾರಿ. ಆ್ಯಕ್ಚುಲಿ ನಾನು ಪ್ರತಿ ಟೈಮು ತೋರಿಸ್ತೀನಿ, ನಮ್ಮ ಕಸ್ಟಮರ್ಸು ಕೂಡ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಸರ್ ಏನು ಸರ್ ನೋಡ್ಸಿದೆ ನೋಡ್ಸಿದ್ರ ಅಂತ. ಆ್ಯಕ್ಚುಲಿ ಈ ಸಾರಿ ಏನಕ್ಕೆ ನಾನು ನೋಡಿಸಿದ್ದೆ ನೋಡ್ತೀನಿ ಅಂತಂದರೆ, ಈ ಸಾರಿ ಟೂ ಫಿಫ್ಟಿ ರುಪೀಸ್ ರೇಂಜ್ ಇರುತ್ತೆ. ಜೊತೆಗೆ ನಿಮಗೆ ಸಾವಿರ ರೂಪಾಯಿ ಕೊಟ್ಟರೆ ನಾಲ್ಕು ಸೀರೆ ಬರುತ್ತೆ. ಅದ್ದೂರಿಯಾಗಿ ಡೈಲಿ ಉಡ್ರಿ, ಏನಾದ್ರು ಸಮಸ್ಯೆ ಯಾರು ತಂದು ವಾಪಸ್ ಕೊಡಿ, ಕಲ್ಲರ್ ಹೋದ್ರೂ ಗ್ಯಾರಂಟಿ ಕೊಡ್ತೀನಿ, ಏನೇ ಪ್ರಾಬ್ಲಮ್ ಅಂದ್ರೂ ನಾನು ಗ್ಯಾರಂಟಿ. ಅದಕ್ಕೋಸ್ಕರ ನಾನು ಈ ಸಾರಿನ ಟ್ರೆಂಡಲ್ಲಿ ಓಡಿಸ್ತಾ ಇದ್ದೀನಿ. ಬಟ್ ಏನಂದರೆ ನಿಮಗೆ ಪ್ರತಿ ಟೈಮು ನಾನು ಕೂಡ ಡಿಸೈನ್ಸ್ಗಳು ಎಲ್ಲ ಹೊಸ ಹೊಸ ಡಿಸೈನ್ಗಳೇ ಇರುತ್ತೆ ನೋಡಿ, ಎಲ್ಲ ನ್ಯೂ ಡಿಸೈನ್ಸ್ ಮೇಡಮ್.
ಹ್ಞೂ.
ನೋಡಿ, ನಾವು ಮಾತಾಡ್ತಿದ್ದಂಗೆ ಈ ಕಡೆಯಿಂದ ಒಬ್ರು ಬಂದು ಇಲ್ಲಿ ನೋಡ್ತಾ ಇದ್ದಾರೆ, ಚೆನ್ನಾಗಿದ್ದಾರಂತೆ ಮೇಡಮ್ ಅವರು.
ಹಲೋ ಮೇಡಮ್, ಹೇಗಿದ್ದೀರಾ?
ನೋಡಿ ಬನ್ನಿ ಮೇಡಮ್, ನೋಡಿ ಬನ್ನಿ, ನಿಮಗೂ ಕೂಡ ತೋರಿಸ್ತಾ ಇದ್ದೀವಿ.
ಎಸ್,
ಇನ್ನೂರೈವತ್ತು ರೂಪಾಯಿ ಸಾರಿ.
ಬನ್ನಿ ಬನ್ನಿ ಬನ್ನಿ, ಶಾಪಿಂಗ್ ಮಾಡೋಣ.
ಬನ್ನಿ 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 ಬನ್ನಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful ಸೀರೆಗಳು ಇದಾಗಿರುತ್ತೆ.
ನೋಡಿ, ಸಖತ್ತಾಗಿದೆ ಸಾರೀಸು, ಬ್ಯೂಟಿಫುಲ್ ಸಾರೀಸು, ಟೂ ಫಿಫ್ಟಿ ರೇಂಜಲ್ಲಿ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
ಎಸ್, ಬರೀ ಇನ್ನೂರ ಐವತ್ತು ರೂಪಾಯಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ, ಪ್ರತಿ ಸರಿ ಹೊಸ ಹೊಸ ಕಲೆಕ್ಷನ್ಸ್ ಬರುವಂತಹ ಕಲೆಕ್ಷನ್ ಸ್ಯಾರೀಸ್ಗಳಿದು. ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ಮುನ್ನೂರ ಎಪ್ಪತ್ತು ರೂಪಾಯಿಗೆ ತೋರಿಸಿದ್ನೆ ತೋರಿಸಿದ್ರು ಅಂತೀರಲ್ಲ ನಮ್ಮ ಕಸ್ಟಮರು. ಈ ಸಲ ನೋಡಿ ಮೇಡಮ್, ವಿಶಾಲ್ ವಿಪುಲ್ ಬ್ರ್ಯಾಂಡ್ ಐಟಮ್ನ ನಾನು ಈ ಸಲ ನಿಮಗೆ ಆ ಥರ ವೆರೈಟಿನಲ್ಲಿ ಸಿಂಥೆಟಿಕಲ್ ತೊಗೊಂಬಂದು ಈ ಕ್ಲಾತ್ನ ಫೀಲ್ ಮಾಡಿ ಮೇಡಮ್ ನೀವು.
ಎಸ್, ಆ ಥರ ಫ್ಯಾಬ್ರಿಕ್ ಬಂದ್ಬಿಟ್ಟು ನಮಗೆ ಏನಿದೆ ಬ್ರ್ಯಾಂಡೆಡ್ ಸೀರೆ ಫ್ಯಾಬ್ರಿಕ್ ಥರನೇ ಇರುತ್ತೆ.
ಹೌದು
ತುಂಬ ಬ್ಯೂಟಿಫುಲ್ ಆಗಿದೆ.
ಮೇಡಮ್, ಇದು ಬಂದು three seventy rupees madam. ನೋಡಿ
So ಯಾರಿಗಾದ್ರೂ ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ತ್ರೀ ಸೆವೆಂಟಿ ರುಪೀಸು. ಈ ಡೈಲಿ ವೇ ಸ್ಯಾರೀಸ್ ಎಲ್ಲ ಸ್ವಲ್ಪ ಜನ ಕೇಳ್ತಾ ಇರ್ತಾರಲ್ಲ, ಸೊ that ನಿಮಗೆ ಈ ಕಲೆಕ್ಷನ್ಸ್ ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಈ ಕಲರ್ಸ್ಗಳು ನೋಡಿ ಮೇಡಮ್.
ಎಲ್ಲ ಥರ ವೆರೈಟಿ, ಪ್ರತಿ ವೆರೈಟೀಸ್ ಕೂಡ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲಬಲ್ ಇರುತ್ತೆ. ಯಾರು ಬೇಕಾದರೂ ಬನ್ನಿ. ಸೈಕ್ ಡೈಲಿ ವೇ ಸ್ಯಾರೀಸ್ಗಳು ಬೇಕಾ, ಇಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಬಾರ್ಡರ್ ಸೀರೀಸ್ಗಳು ಬೇಕಾ, ಎಲ್ಲ ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಎಸ್, ಇದು ಬಂದು ಸಿಂಥೆಟಿಕ್ ಸ್ಯಾರೀಸ್ ಆಗಿರುತ್ತೆ ಮೇಡಮ್. ಅಂದ್ರೆ ಆ್ಯಕ್ಚುಲಿ ನಾನು ಡೈಲಿ ವೇರ್ ಸಾರೀಸ್ನೇ ಕೊಡ್ತಾ ಇದ್ದೀನಿ. ಬಟ್ ಏನಂದರೆ ನಾನು ಕೊಡ್ತಾ ಇರೋ ಕ್ವಾಲಿಟಿ ಎಲ್ಲ ಸ್ವಲ್ಪ ಪ್ರೀಮಿಯರ್ ಕ್ವಾಲಿಟಿ ಇರುತ್ತೆ.
ಹಾಂ
ನಾನು ನಾರ್ಮಲ್ ಕ್ವಾಲಿಟಿ ಸೇಲ್ ಮಾಡ್ತಾ ಇಲ್ಲ. ಇದು ಬಂದು ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ ಬಟ್ಟೆ ಬಂದು ಟಚ್ ಮಾಡಿ ಫೀಲ್ ಮಾಡಿ ತೊಗೊಂಡೋಗಿ. ಸಿಂಥೆಟಿಕ್ ಸಾರಿ ಸಖತ್ತಾಗಿದೆ, ಕಂಫರ್ಟಬಲ್ ಆಗಿ ಉಡ್ಬೋದು ನೀವು. ಬ್ಯೂಟಿಫುಲ್ ಸಾರಿ, ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್ ಮೇಡಮ್.
ಓಕೆ ಹಾಂ ಸರ್.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಈ ಸಾರಿ ಸ್ಪೆಷಾಲಿಟಿ ಏನಂದರೆ ಈ ಸಲ ಕೊಡ್ತಾರೆ ಕ್ವಾಲಿಟಿ ಕಂಪ್ಲೀಟ್ಲಿ ಲೈಟ್ ಕಲರ್ಸ್ಗಳು ಕೊಡ್ತಾ ಇದ್ದೀನಿ. ಸಖತ್ತಾಗಿದೆ ಮೇಡಮ್ ಐಟಮು. ಮೇಡಮ್ ಇನ್ನೂ ಒಂದೇನೆಂದರೆ ನಮ್ಮ ಕಸ್ಟಮರ್ಸ್ಗೆ ನಾನೊಂದು ಕ್ಲಿಯಾರಿಟಿ ಕೂಡ ಕೇಳಿ ಇಷ್ಟಪಡ್ತೀನಿ.
ಓಕೆ ಓಕೆ
ಆ್ಯಕ್ಚುಲಿ ಕಸ್ಟಮರ್ಸ್ಗೋಸ್ಕರ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ನಾನು ಕೂಡ ಪ್ರತಿಯೊಂದು ವೆರೈಟಿನೂ ಕೂಡ ನಿಮಗೆ ಸೆಟ್ ವೈಸ್ ಇರುತ್ತೆ.
ಹ್ಞೂ
ಯಾವುದೇ ಐಟಮ್ ಕೇಳಿ ಎಲ್ಲದರಲ್ಲೂ ಕಲರ್ಸ್ಗಳು ಸಿಕ್ಕತ್ತೆ.
ಹ್ಞೂ
ಯಾವುದೇ ರೀತಿಯಂಥ ಅಸೆಟೆಡ್ ಪೀಸ್ಗಳಾಗಲಿ ಓಲ್ಡ್ ಸ್ಟಾಕ್ ಆಗಲಿ ನಾನು ನಿಮಗೆ ಕೊಡಲ್ಲ. ನೀವು ಬಂದು ಇಲ್ಲಿ ತೊಗೋಬೇಕಾದ್ರೂ ಕೂಡ ದಯವಿಟ್ಟು ಚೆಕ್ ಮಾಡಿ ತೊಗೊಳ್ಳಿ. ನಾನು ಯಾವ ಥರ ನಮ್ಮ ಹತ್ರ ಯಾವ ಥರ ಅಸೆಟೆಡ್ ಪೀಸ್ಗಳು ಓಲ್ಡ್ ಸ್ಟಾಕ್ಗಳಿದ್ರೆ ಬೈಯೇ ಮಾಡಬೇಡಿ. ನಾನು ಆ ಥರ ಸಾರಿನ ತೋರಿಸೋದಿಲ್ಲ ನಿಮಗೆ. ನೋಡಿ, ಎಲ್ಲ ಬಂದು ನಿಮಗೆ ನ್ಯೂ ಸ್ಟಾಕ್ ಆಗಿರುತ್ತೆ ನೋಡಿ.
ಫ್ರೆಂಡ್ಸ್ ಓಕೆ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು most beautiful and prettiest collections ಇದಾಗಿರುತ್ತೆ.
ಎಸ್
ಸರ್ ಹೇಳ್ದಂಗೆ ಎಲ್ಲ ಪ್ಯಾಸ್ಟಲ್ ಕಲರ್ಸ್ನ ಸೆಲೆಕ್ಟ್ ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಬ್ಯೂಟಿಫುಲ್ ಇದೆ. ಇದಲ್ಲದೆ ತುಂಬ ವೆರೈಟೀಸ್ ಇದೆ.
ಎಸ್
ನಿಮಗೆ ಏನಾದರೂ ಲಿನಿನ್ ಕಾಟನ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ.
ಈ ಸಲ ನಾನು ನಿಮಗೆ ಎವ್ರಿ ಟೈಮ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕಾಪರ್ ಬ್ರೊಕೆಡೆ ತೋರಿಸ್ತಾ ಇದೆ.
ಹ್ಞೂ
ಈ ಸಲದಿಂದ ನಾನು ನಿಮಗೆ ಒಂದು ಎಕ್ಸಲೆಂಟ್ ಐಟಮ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ಈ ಸಲ ಕೊಡ್ತಾರೆ ವೆರೈಟಿಗಳೆಲ್ಲ complete different madam.
Okay, ಐನೂರು ರೂಪಾಯಿ.
Five hundred rupees madam. ನಿಮಗೆ ನಾನು ಆ್ಯಕ್ಚುಲಿ ಹೇಳೋದನ್ನ ಮರ್ತೋಗ್ಬಿಟ್ಟೆ. ನಮ್ಮಲ್ಲೇ ಮೇಡಮ್ ನೀವು ಫೋರ್ ಫಿಫ್ಟಿ ಮೇಲೆ ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಅಂದರೆ thousand five hundred rupees worth ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, beautiful saris, excellent ಇದೆ ಸರ್.
Okay sir. So friends, ಯಾರಿಗಾದ್ರೂ ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಓ ಅದು ಸರಿಯಾಗಪ್ಪ, ಕೈಯಲ್ಲೇ ನಿಲ್ತಾ ಇಲ್ಲ ನೋಡಿ, ಹಂಗೆ ಹಿಡ್ಕೋತಿದಂಗೆ ಜಾರ್ಕೊಂಡು ಹೋಗ್ತಾವೆ, ಮೀನು ಥರ ಹೋಗ್ತಾ ಇದೆ ಸಾರಿ, ಅಷ್ಟು ಸಾಫ್ಟ್ ಇದೆ ಸಾರಿ. ಬನ್ನಿ ಖರೀದಿ ಮಾಡಿ
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಜರಿ ಸ್ಯಾರಿ ಆಗಿರುತ್ತೆ. ತುಂಬ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನೀವು ಓನ್ ಯೂಸ್ಗೆ ಅಥವಾ ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ ಏನು ಬೇಕಾದರೂ ನೀವು ಸೀರೆಗಳನ್ನ ಬಂದ್ಬಿಟ್ಟು ಪ್ರಿಫರ್ ಮಾಡ್ಬೋದು.
ನೋಡಿ ಮೇಡಮ್.
ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು ನೋಡಿ.
ಆ ಡಿಸೈನು, ಕಲರ್ಸ್ಗಳು, ಪ್ಯಾಟ್ರನ್ಗಳು ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಅನ್ಸ್ಬೇಕು. ನೀವು ಬಂದು ಕೈ ಹಾಕಿ ಸಾರಿನ ನೋಡಿದ್ರೆ ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ಅಷ್ಟು ಖುಷಿಯಾಗಂಥ ವೆರೈಟೀಸ್ಗಳನ್ನ ನಾನು ನಿಮಗೋಸ್ಕರ ತಂದಿದ್ದೀನಿ. ಬನ್ನಿ ದಯವಿಟ್ಟು ಖರೀದಿ ಮಾಡಿ, ಹಾಗೆ ನಮಗೂ ಕೂಡ ಆಶೀರ್ವಾದ ಮಾಡಿ ಸಂತೋಷವಾಗಿ ಹೋಗಿ.
ಹಾಂ ಸರ್.
ನೋಡಿ ಮೇಡಮ್, ಬಂತು ಮತ್ತೆ ಬಂತು ಅಂಗೂರಿ.
ಎಸ್.
ಅಂಗೂರಿನ ಸಾರಿನ ಇದು ಯಾ ನಾವು ಆಲ್ರೆಡಿ ಸ್ಟಾಪ್ ಮಾಡಿಬಿಟ್ಟಿದೆ ಮೇಡಮ್.
ಹ್ಞೂ
ನಮ್ಮ ಕಸ್ಟಮರ್ಸು ಒತ್ತಾಯದ ಮೇರೆಗೆ ಮತ್ತೆ ತರಿಸಿ ಸಾರ್ ಗಿಫ್ಟ್ ಕೊಡಲಿಕ್ಕೆ ಭಾಳ ಚೆನ್ನಾಗಿದೆ ಸಾರಿ, ಈ ಥರ ಹಿಡ್ಕೊಂಡೋಗಿ ಕೊಡ್ಬೋದು ಅಂದರು.
ಹ್ಞೂ
ಅದಕ್ಕೋಸ್ಕರ ಇದ್ರೊಳಗಡೆ ಒಂದು ಇನ್ವಿಟೇಷನ್ ಕೂಡ ಹಾಕೋ ಥರ ಕವರ್ ಮಾಡ್ತಿದ್ದೀವಿ. ಬೇಕಾದ್ರೆ ಇದರಲ್ಲೇ ಇನ್ವಿಟೇಷನ್ ಇಟ್ಟು ಕೂಡ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ with bag, beautiful sari, Angoori sari. ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದರೆ ಈ ಥರ ಅಂಗೂರಿ ಸ್ಯಾರೀಸ್ಗಳನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಂಬಿಟ್ವಿ.
ನೋಡಿ ನೋಡಿ ಮುಚ್ಕೊಂಬಿಟ್ಲು ಬಾಬಾ.
ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಅಲ್ಲ sir?
Yes madam, six fifty.
ಹಾಂ
ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಬಂದ್ಬಿಡುತ್ತೆ ನಮಗೆ. ನೋಡಿ ಪ್ರತಿಯೊಂದಕ್ಕೂ ಪೋಸ್ಟರ್ ಡಿಸೈನ್ಗಳೆಲ್ಲ
ಓಕೆ.
ನೈಸ್. ಸೊ ಯಾರಿಗಾರು ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಆದಂಥ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಕಾಟನ್ ಅನ್ನೋದಕ್ಕಿಂತ ಮೇಡಮ್ ಅಂದರೆ ಈ ಸಾರಿ ಉಡ್ಬೇಕು ನೀವು, ತುಂಬ ಚೆನ್ನಾಗಿ ಬರುತ್ತೆ.
ಓಕೆ. ಹ್ಞೂ
ಈ ಪಲ್ಲು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ಹ್ಞೂ
ಜೊತೆಗೆ ಈ ಕುಚ್ಚು ಕೂಡ ಸಖತ್ತಾಗಿ ಮಾಡಿದ್ದಾರೆ ಮೇಡಮ್ ನೋಡಿ, ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಜೊತೆಗೆ ಸ್ಟಾಕ್ ನೋಡಿ madam, just opening
ಹ್ಞೂ
fresh stock, beautiful ಆಗಿದೆ ಸಾರಿ. Light shades,
Yes sir.
ಆ ಪಲ್ಲು ಆ ಡಿಸೈನು ವಾವ್ ಅನ್ಬೇಕು, ಆ ಥರ ಇದೆ ಸಾರಿ ನೋಡಿ ಮೇಡಮ್, ಸಖತ್ತಾಗಿದೆ ಕಲರ್ಸ್ಗಳು. ಬೆಲೆ ಬಂದು ಮೇಡಮ್ ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಮೇಡಮ್, ಸೆವೆನ್ ಫಿಫ್ಟಿ ರುಪೀಸ್ ಆಗಿರುತ್ತೆ.
ಏಳ್ನೂರ ಐವತ್ತು. ಹ್ಞೂ
ಸೀರೆ ಮಾತ್ರ ಬೊಂಬಾಟಾಗಿದೆ ಮೇಡಮ್ ನೋಡಿ, ಎಷ್ಟು ಚೆನ್ನಾಗಿದೆ ಸಾರಿ ಅಂತಂದರೆ ಲುಕ್ ವೈಸ್ ಬ್ಯೂಟಿಫುಲ್ ನೋಡಿ. ಇದೆಲ್ಲ ಒಂದು ಸೆವೆನ್ ಫಿಫ್ಟಿ ರೇಂಜಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ಸು. ಇದು ಜಸ್ಟ್ ಸ್ಯಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಕಲರ್ಸ್ಗಳು ಎಷ್ಟು ಬೇಕಾದರೂ ನಾವು ನಿಮಗೆ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ ಮೇಡಮ್. ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬ್ರೊಕೇಡ್ ಸಾರಿ ಎಂಟುನೂರು ರೂಪಾಯಿ ರೇಂಜಲ್ಲಿ, eight hundred rupees full brocade sari madam.
okay. ಹ್ಞೂ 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 super.
ಸಖತ್ತಾಗಿದೆ ಐಟಮ್ ನೋಡಿ, rich look madam. Brocade sari ತುಂಬ ರಿಚಾಗಿ ಬರುತ್ತೆ, ಗ್ರ್ಯಾಂಡ್ ಆಗಿದೆ. ಬೆಲೆ ಬರೀ ಎಂಟುನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಎಲ್ಲ ಫ್ರೆಶ್ ಸ್ಟಾಕು ನೋಡಿ. ಇನ್ನು ಕಟ್ಟು ಕೂಡ ಓಪನ್ ಆಗಿಲ್ಲ ನೋಡಿ. ಮಸ್ತ್ ಐಟಮ್ಮು, ಬ್ಯೂಟಿಫುಲ್ ಆಗಿದೆ. ನಮ್ಮ ಸೀರೆ ನೋಡಿ ನಮ್ಮ ಮೇಡಮ್ನವ್ರಿಗೆ ಮಾತು ಬರ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ನೋಡಿ ಅಷ್ಟು ಚೆನ್ನಾಗಿದೆ ಸಾರಿ ಇದು ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸಾರಿ ಸಾರಿ.
ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಈ ಥರ ಗ್ರ್ಯಾಂಡ್ ಆಗಿರುವಂಥ ಬ್ರೊಕೆಟ್ ಸ್ಯಾರೀಸ್ಗಳು ನೀವು ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ತುಂಬ ಕಲರ್ಸ್ ಕಾಂಬಿನೇಷನ್ಸ್ ವೆರೈಟೀಸ್ ಜಾಸ್ತಿ ಇರುತ್ತೆ.
ಎಸ್
ಸೊ ಈ ಸೀರೆ ಏನಾದರೂ ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ಕೂಡ ಮಾಡಿ ವಾಟ್ಸಪ್ ಮಾಡಿದ್ರಿ ಅಂದರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೇನೆ ಒಂದು ನೈನ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಇದು ಟಸರ್ ಸಿಲ್ಕ್ ಮೇಡಮ್.
ಹಾಂ
ಇದು
ಓಕೆ. ಎಲ್ಲ ತುಂಬ ಜನ ಸಣ್ಣ ಬಾರ್ಡರ್ ಕೇಳ್ತಾ ಇದ್ದಾರೆ.
ಸಣ್ಣ ಬಾರ್ಡರ್ ಕೇಳ್ತಾರೆ, ಜೊತೆಗೆ ಕ್ಲಾತ್ ಹೆವಿ ಕ್ಲಾತ್ ಬರುತ್ತೆ ಮೇಡಮ್. ಇದು ಏನಪ್ಪ ಇಷ್ಟು ಸಿಂಪಲ್ ಬಾರ್ಡ್ರಿಗೆ ಇಷ್ಟೊಂದು ಕಾಸ್ಟ್ಲಿ ಅಂತ ನೀವು ಅನ್ಕೋಬೋದು.
ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ.
ಈ ಫ್ಯಾಬ್ರಿಕ್ನ ಫೀಲ್ ಮಾಡಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಆ ಮಾತನ್ನ ಹೇಳಲ್ಲ.
ಇಲ್ಲ, ತುಂಬ ಚೆನ್ನಾಗಿದೆ ಸರ್, ಅಫಿಷಿಯಲ್ ಆಗಿದೆ, ಸೋಬರ್ ಲುಕ್ ಬರುವಂಥ ಸ್ಯಾರಿ, ಪೆಸ್ಟಲ್ ಕಲರ್ಸಲ್ಲಿ ಮಾಡಿದಾರೆ.
ಬನ್ನಿ ಕ್ಲಾತ್ನ ಫೀಲ್ ಮಾಡಿ ಖಂಡಿತವಾಗಿ ಮೇಡಮ್, ಖಂಡಿತವಾಗಿ ಮೇಡಮ್. ನಾನು ಫಸ್ಟ್ ಆಫ್ ಆಲ್ ನಾನು ಇಷ್ಟಪಡೋದೇನಂತಂದರೆ, ಕಸ್ಟಮರ್ಸ್ಗಳು ಯೂಟ್ಯೂಬ್ನ ನೋಡಿ, ನಮ್ಮ ಚಾನಲ್ನ ನೋಡಿ ಎಲ್ಲೆಲ್ಲಿಂದಲೂ ಹುಡುಕೊಂಬರ್ತಾರೆ.
ಹ್ಞೂ
ನಾವು ಆ ಕಸ್ಟಮರ್ಸ್ಗೆ ಒಂದು ಗುಡ್ ಕ್ವಾಲಿಟಿ ಕೊಡಬೇಕು ಅನ್ನೋದೇ ನಮ್ಮ ಇಂಟೆನ್ಷನ್ ಆಗಿರುತ್ತೆ. ಹಾಗಾಗಿ ನಾನು ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಕ್ವಾಲಿಟಿನೇ ಇಟ್ಟು ಸೇಲ್ ಮಾಡ್ತೀನಿ ನೋಡಿ.
ಪ್ರಿಫರ್ ಮಾಡ್ತೀರಾ?
ಕಲರ್ಸ್ಗಳು ಮೇಡಮ್ ಒಂದಕ್ಕಿಂತ ಒಂದು madam nine hundred rupees madam.
ಓಕೆ. ಏನು ಸರ್ ಪ್ರೈಸ್ ಇದು? Nine hundred.
ಜೊತೆ ten Percent discount common ಆಗಿ ಬರುತ್ತೆ ನೋಡಿ.
okay. ಹ್ಞೂ
ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ನೋಡಿ, ಇದೆಲ್ಲ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಡಿಸೈನರ್ ಕಲೆಕ್ಷನ್. ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಡಿಸೈನರ್ ಕಾಂಟ್ರಾಸ್ಟ್ ಸಾರಿ ತೌಸಂಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ ಮೇಡಮ್.
ಓಕೆ ಸರ್, ಸಾವಿರ ರೂಪಾಯಿ. Super sir.
ಸಾವಿರ ರೂಪಾಯಿನಲ್ಲಿ ಸಖತ್ತಾಗಿದೆ, beautiful sari madam.
So final collections of this video
ಈ ಸಾರಿ ನೀವು ಅಬ್ಸರ್ವ್ ಮಾಡಿ ಮೇಡಮ್, ಹಾಗೆ ಕಲ್ಲರು ಕಾಂಬಿನೇಷನ್ನು ಡಿಸೈನು ಮಸ್ತಾಗಿದೆ.
ಚೆನ್ನಾಗಿದೆ.
ಇದರಲ್ಲಂತೂ ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ ಮೇಡಮ್. ಒಂದೊಂದು ಕಲರು ಕೂಡ ಸೂಪರ್ ಆಗಿದೆ ಮೇಡಮ್ ನೋಡಿ.
ಡಿಸೈನ್ ಕೂಡ ಚೆನ್ನಾಗಿದೆ ಸರ್, ಡಿಫ್ರೆಂಟ್
ಹಾಂ ಮೇಡಮ್, ಒಂದೊಂದು ಒಂದೊಂದು ಥರ ಬರುತ್ತೆ ಮೇಡಮ್, ಯಾವುದು ಸೇಮ್ ಬರಲ್ಲ ನಿಮಗೆ. ನೋಡಿ, ಎಲ್ಲ ಡಿಸೈನು ಬೇರೆ ಬೇರೆನೇ, ಕಲ್ಲರು ಬೇರೆ ಬೇರೆ, ವೆರೈಟಿಯಾಗಿ ಸಿಕ್ಕತ್ತೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಆಗಿರುತ್ತೆ ಮೇಡಮ್.
ಓಕೆ,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.